ದುಡ್ಡಿದೆ ಅಂತ ಕೆಲವರು ಶೋಕಿಗೆ ಪಿಕ್ಚರ್ ಮಾಡಿದ್ದಾರೆ ಇವತ್ತು. ದುಡ್ಡಿದೆ ಅಂದ್ಬಿಟ್ಟು ಈ ಮದುವೆ ಬರ್ತಡೇಗೆ ಮಾಡಿಸ್ಕೊಳ್ಳೋ ವೀಡಿಯೋ, ಮದುವೆಗೆ ಮಾಡಿಸ್ಕೊಳ್ಳೋ ಆಲ್ಬಮ್ ಥರ ಪಿಕ್ಚರ್ಗಳು ಮಾಡ್ಕೊಂಡು ಮನೇಲಿ ಇಕ್ಕೊಂಡವ್ರೆ ದುಡ್ಡಿರೋಂಥವ್ರು.
ಹೌದು ಸರ್. ಸರ್, ತುಂಬಾ ಜನ ಈಗಲೂ ಹೇಳ್ತಾರೆ ಸರ್, ನಾ ಒಂದಷ್ಟು ದುಡ್ಡುಗಳು ಹಾಕ್ತೀವಪ್ಪ, ಇನ್ವೆಸ್ಟ್ ಮಾಡಿ, ನಮ್ಮ ಹುಡ್ಗನೇ ಆ್ಯಕ್ಟ್ ಮಾಡಬೇಕು, ನಮ್ಮ ಹುಡುಗನೇ ಹೀರೋ ಮಾಡಬೇಕು.
ಹೌದು ಹೌದು ಹೌದು. ನಾನು ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಈಗ ನೋಡಿ, ದುನಿಯಾ ಮುಂಗಾರು ಮಳೆ ಆದಮೇಲೆ ಗಣೇಶನ್ ನೋಡೋರು. ಗಣೇಶ ಅವರು, ಗಣೇಶ ಬಿಡು, ಅವ್ನ ಪಾಪ ಇದರಲ್ಲಿ ಬರ್ತಾ ಇದ್ದ, ಕಾಮಿಡಿ ಟೈಮಲ್ಲಿ
ಕಾಮಿಡಿ ಟೈಮಲ್ಲಿ.
ಕಾಮಿಡಿ
ಅವ್ನು ಮಾಡ್ದ, ಅವ್ನು ಮಾಡ್ಬೋದು ಬಿಡು, ಅವ್ನು ಮಾಡ್ಬೋದು, ಓಕೆ ಪಿಕ್ಚರು. ಓ ಅವ್ನು ಸ್ಟಾರ್ ಆಗೋಗ್ಬಿಟ್ನಾ ಅಂತ, ಏ ಇವನು ಯಾವನೋ ಎಲ್ಲಿದ್ದ ಈ ನನ್ನ ಮಗ ಕರಿಯ, ಇವನು ನೋಡೋಕ್ಕೆ ಹಿಂಗವನು, ಇವನು ಸ್ಟಾರ್ ಆಗೋಗ್ಬಿಟ್ನಾ ಅಂದ್ಬಿಟ್ಟು ಸುಮಾರು ಒಂದು ಇನ್ನೂರೈವತ್ತು ಜನ ಹೀರೋಗಳು ಬಂದರು
ಹೌದು.
ಹದಿನೆಂಟು ವರ್ಷದಿಂದ. ಅವ್ರು ಯಾರಿಗೂ ನಾನಾಗಲಿ ಗಣೇಶ ಆಗಲಿ ಏನು ಕಷ್ಟಪಟ್ಟಿದ್ದೀವಿ, ಏನು ಮಣ್ಣೊತ್ತಿದ್ದೀವಿ ಗೊತ್ತಾಗಲಿಲ್ಲ ಅವ್ರಿಗೆ. ಒಂದು ಇನ್ನೂರು ಇನ್ನೂರೈವತ್ತು ಜನ ಬಂದರು. ಅವರೆಲ್ಲ ಶೋಕಿಗೆ ಪಿಕ್ಚರ್ ಮಾಡಿಕೊಂಡು ಇವತ್ತು ಮನೆಯಲ್ಲಿ ಯಾರನ್ನ ಬಂದರೆ ತೋರ್ತಾ, ಬನ್ನಿ ನಮ್ಮ ಮನೆ ಬರ್ಡೇಲಿ ಮಗು ಹೆಂಗಿತ್ತು ಗೊತ್ತಾ, ನಮ್ಮ ಮನೆ ಬರ್ಡೇಲಿ ಮಗು ಹೆಂಗಿತ್ತು ಗೊತ್ತಾ ನೋಡಿ ಅಂದ್ಬಿಟ್ಟು ಪಿಕ್ಚರ್ ತೋರಿಸ್ತಿರ್ತಾರೆ ಅವ್ರ ಮನೇಲಿ. ನೋಡಿ ಇದು ಹೀರೋ, ಇದು ಹೀರೋಯಿನು, ಇದು ಡ್ಯೂಯೆಟ್ ಸಾಂಗು, ಇದು ಇದು ಅಂತ ಹೇಳ್ತಾರೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.